Hi viewers, welcome to Kush Mane Multi Creations. ನಾನು ಅಶ್ವಿನಿ ಪ್ರಸಾದ್. ಇವತ್ತು ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನಾನು 1 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಾದರೆ ಅರ್ಧ ಕಪ್ ಮೈದಾ, ಅರ್ಧ ಕಪ್ ಚಿರೋಟಿ ರವೆನೂ ಸಹ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಕಂಪ್ಲೀಟಾಗಿ ಮೈದಾ ಹಾಕ್ಕೊಂಡೆ ಕಲಿಸ್ಕೊಳ್ತಿದ್ದೀನಿ. ನೀವು ಚಿರೋಟಿ ಹಾಕ್ಕೊಂಡಾಗ ತುಂಬ ಹೊತ್ತು ನೆನೆಯಕ್ಕೆ ಬಿಡಬೇಕು. ಮೈದಾ ಅಷ್ಟೊತ್ತು ಹಿಡಿಯೋದಿಲ್ಲ, ಸ್ವಲ್ಪ ಕಮ್ಮಿ ಟೈಮ್ನ ತೊಗೊಳತ್ತೆ. ಹೀಗೆ ಅರಿಶಿನ ಕಲಸಿ ಆದಮೇಲೆ ಇದಕ್ಕೆ ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ನಿಮಗೆ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಬಟ್ ಹಾಕ್ಕೊಂಡ್ರೆ ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಉಪ್ಪನ್ನ ಹಾಕಿ ಚೆನ್ನಾಗಿ ಇದನ್ನು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ನಾವು ನೀರು ಹಾಕೋದಕ್ಕೂ ಮುಂಚೆ ಹಿಟ್ಟಲ್ಲಿ ಉಪ್ಪು ಅರಿಶಿನ ಎರಡನ್ನೂ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಗೋಧಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮುಂಚಿನ ಥರ ಕಲಿಸ್ಕೋಬೇಕು ಅಂತ ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ಸ್ವಲ್ಪನೇ, ನೀವು ಒಂದೇ ಸಲ ನೀರು ಹಾಕ್ಕೊಂಡ್ಬಿಟ್ರೆ ಅದು ಬೇಗ ಹಲ್ವ ಥರ ಆಗೋಗ್ಬಿಡತ್ತೆ. ಹೀಗೆ ಸ್ವಲ್ಪ ಸ್ವಲ್ಪನೇ ಏನು ನೀರು ಹಾಕ್ಕೊಂಡು ಈ ಹದಕ್ಕೆ ಕಲಿಸ್ಕೋಬೇಕು. ನೋಡಿ, ಕೈಗೆ ಅಂಟುತ್ತಿದೆ, ಬಟ್ ಕಂಪ್ಲೀಟಾಗಿ ಫುಲ್ಲು ಎಲ್ಲ ಕಡೆ ನೀರಾಗಿ ಇದು ಮಿಕ್ಸ್ ಆಗಿದೆ. ಒಂದು ಚೂರು ಗಂಟಿಲ್ಲದೆ ಇರೋ ಥರ ಈ ಥರ ಕಲಿಸ್ಕೊಂಡು ಆದಮೇಲೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ನಾದ್ಕೊಳ್ಳಿ, ಕಂಪ್ಲೀಟಾಗಿ ಹಸಿಟ್ ಹಸಿಟ್ ಇಲ್ಲದೆ ಇರೋ ಥರ. ಈಗ ನಾದ್ಕೊಂಡು ಆದಮೇಲೆ ಇದಕ್ಕೆ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಾ ಬರಬೇಕು. ಜಸ್ಟ್ ಸ್ಟಾರ್ಟಿಂಗು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಅಷ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಎಷ್ಟು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ನಿಮಗೆ ಒಬ್ಬಟ್ಟು ಮಾಡುವಾಗ ಅದು ಎಳೆ ನಾರು ನಾರು ಥರ ಬರುತ್ತೆ, ನಿಮಗೆ ಕಂಪ್ಲೀಟಾಗಿ ಸ್ಪ್ರೆಡ್ ಆಗುತ್ತೆ. ಒಂಚೂರು ತವಾ ಮೇಲೆ ಅಂಟ್ಕೊಳ್ಳೋದಿಲ್ಲ, ಕವರ್ಗೆ ಅಂಟ್ಕೊಳ್ಳೋದಿಲ್ಲ, ಕೈಗೂ ಅಂಟ್ಕೊಳ್ಳೋದಿಲ್ಲ. ನೀವಿನ್ನೂ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you for the all subscribers. ಈಗ ನೋಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋತಾ ಇದ್ದೀನಿ. ನೀವು ಎಷ್ಟು ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಇದು ಸ್ಪ್ರೆಡ್ ಆಗುತ್ತೆ. ನಿಮಗೆ ಮೈದಾ ಮೈದಾ ಅನಿಸೋದಿಲ್ಲ ಎಲ್ಲೂ, ತಿನ್ನುವಾಗಲೇ ಆಗಲಿ ಬೇಯಿಸುವಾಗಲೇ ಆಗಲಿ ಕಂಪ್ಲೀಟಾಗಿ ಆಗೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಎಷ್ಟು ಆಲ್ಮೋಸ್ಟ್ ನಾನು ಬಟ್ಲಲ್ಲಿ ತುಂಬ ಬಟ್ಲು ಎಣ್ಣೆ ತೊಗೊಂಡಿದ್ದೆ. ಈಗ ನಾನು ಎಷ್ಟು ಒಂದು ಕಾಲು ಬಟ್ಲಷ್ಟು ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಕಂಪ್ಲೀಟಾಗಿ ಇದನ್ನು ಕಲಿಸ್ಕೋತೀನಿ. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾನು ಒಂದು 10 ನಿಮಿಷದವರೆಗೂ ಕೈ ಬಿಡ್ದೀರ ಇದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಕಲಿಸ್ಕೋಬೇಕು ಅಂದರೆ, ನಮ್ಮ ಕೈಯಲ್ಲಿರೋ ಹಿಟ್ಟೆಲ್ಲನೂ ಒಂದು ಕೈ ಬಿಟ್ಟು ಬರಬೇಕು ಆವರೆಗೂ. ನೋಡಿ, ಇನ್ನೊಂದು ಸ್ವಲ್ಪ ಇದೆ, ಮತ್ತೆ ನಾನು ಕಲಿಸ್ಕೊಂಡು ತೋರಿಸ್ತೀನಿ. ನೋಡಿ, ಪಾತ್ರೆಗೂ ಅಂಟಬಾರ್ದು, ಕೈಗೂ ಅಂಟಬಾರ್ದು ಮೈದಾ. ಆ ಥರ ನಿಮಗೆ ಕಂಪ್ಲೀಟಾಗಿ ಅದು ಒಂದೇ ಕಡೆ ಬರಬೇಕು. ನೋಡಿ, ಇವಾಗ ನನ್ನ ಕೈ ತೋರಿಸ್ತೀನಿ ನೋಡಿ, ಒಂದು ಚೂರು ಎಲ್ಲೂ ಅಂಟಿಲ್ಲ, ಸ್ವಲ್ಪ ಸ್ವಲ್ಪ ಇರ್ಬೋದು ಅಷ್ಟೇ. ಬಟ್ ನೋಡಿ, ಒಂದು ಚೂರು ಪಾತ್ರೆಗೂ ಅಂಟ್ಕೋತಿಲ್ಲ, ಕೈಗೂ ಅಂಟ್ಕೋತಿಲ್ಲ. ಇಷ್ಟವರೆಗೂ ನೀವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಈಗ ಕಂಪ್ಲೀಟಾಗಿ ಹಿಟ್ಟು ನಾನು ಕಲಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕವರ್ ಆಗಲಿ ಇಲ್ಲ ಬಾಳೆ ಎಲೆ ಆಗಲಿ, ನೀವು ಎಣ್ಣೆ ಕವರ್ ಯೂಸ್ ಮಾಡೋದಾದರೆ ಅದನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಬ್ಬಟ್ಟು ಕವರ್ನೇ ಯೂಸ್ ಮಾಡಿದ್ದೀನಿ. ಇದನ್ನು 1 ಅವರ್ ನೆನೆಲಿಕ್ಕಿಟ್ಟಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಫುಲ್ ಕಂಪ್ಲೀಟ್ ತೆಂಗಿನಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಒಂದು ಚೂರು ಗಂಟಿಲ್ಲದೆ ಇರೋ ಥರ ನುಣ್ಣಗೆ, ಒಂಚೂರು ಅಲ್ಲಲ್ಲಿ ತೆಂಗಿನಕಾಯಿ ಗಟ್ಟಿ ಗಟ್ಟಿಯಾಗಿ ಕಾಣಿಸದೇ ಇರೋ ಥರ ಕಂಪ್ಲೀಟಾಗಿ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಮಿಕ್ಸಿಗೆ ಹಾಕಿ ಸೈಡಿಗೆ ತೆಗೆದಿಟ್ಕೋಬೇಕು. ಈಗ ಒಂದು ಬಾಣಲಿ ಇಟ್ಟು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಬಿಸಿ ಆದಮೇಲೆ ಕಂಪ್ಲೀಟಾಗಿ ಈ ಥರ ಮಾಡಿಕೊಂಡು ಇದನ್ನು ಚೆಲ್ಲಿ ಸೈಡಿಗೆ ತಗೊಂಡಿದ್ದೀನಿ. ಈಗ ಮತ್ತೆ ಅದೇ ಬಾಣಲಿನ ಇಟ್ಟು ಇದಕ್ಕೆ ಸ್ವಲ್ಪನೇ ನೀರು ಹಾಕ್ತಿದ್ದೀನಿ. ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಇದಕ್ಕೆ ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ತಿದ್ದೀನಿ. ಇಲ್ಲಿ ಪುಡಿ ಮಾಡಿ ತೊಗೊಂಡಿದ್ದೀನಿ ಬೆಲ್ಲನ. ಈಗ ಆಲ್ಮೋಸ್ಟ್ ಪುಡಿ ಮಾಡಿರುವಂಥ ಬೆಲ್ಲನೇ ನಿಮಗೆ ಎಲ್ಲ ಕಡೆಯೂ ಸಿಗುತ್ತೆ, ನೀವು ಅದನ್ನು ಸಹ ತೊಗೋಬೋದು. ಈಗ ಈ ಬೆಲ್ಲ ಕರಗಿದ್ರೆ ಸಾಕು, ನಮಗೆ ಇದು ಯಾವುದೇ ಪಾಕ ಬರಬೇಕು ಅಂತ ಏನೂ ಇಲ್ಲ. ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಆಮೇಲೆ ಬೇಕಾದರೆ ನೀವು ಫಿಲ್ಟ್ರ್ ಮಾಡಿ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ 1 ಕಪ್ ತೆಂಗಿನಕಾಯಿಗೆ ಅರ್ಧ ಕಪ್ಪು ಬೆಲ್ಲ ಯೂಸ್ ಮಾಡಿದ್ದೀನಿ. ಆ ಮೆಷರ್ಮೆಂಟಲ್ಲಿ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ಸ್ವೀಟ್ನೆಸ್ಸು ತುಂಬಾ ಆಗುತ್ತೆ, ಸಾಕಾಗತ್ತೆ. ನಿಮ್ಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ವೀಟ್ ಹಾಕ್ಕೋಬೋದು. ನಾನು ಬೆಲ್ಲ ಕರ್ಗದ ಮೇಲೆ ಅದನ್ನು ಫಿಲ್ಟ್ರ್ ಮಾಡಿ ತೊಗೊಂಡಿದ್ದೆ. ಈಗ ನೋಡಿ, ನಾನು ಜಸ್ಟ್ ಬೆಲ್ಲ ಕರ್ಗಿದ ತಕ್ಷಣವೇ ನಾನು ಏನು ರುಬ್ಬಿಟ್ಕೊಂಡಿದ್ದೆ ತೆಂಗಿನಕಾಯಿನ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಸಿಮ್ಮಲ್ಲಿಟ್ಟೆ ಇದನ್ನು ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕು. ಜೋರು ಉರಿಯಲ್ಲಿಟ್ಟರೆ ನಿಮಗೆ ಸೀದೋಗತ್ತೆ, ಬೆಲ್ಲ ಹಾಕಿರೋದ್ರಿಂದ ನಿಮಗೆ ಪಾಕ ಥರ ಆಗೋಗುತ್ತೆ, ಗಂಟು ಗಂಟಾಗೋಗ್ಬಿಡತ್ತೆ. ನಿಮಗೆ ತಟ್ಟುವಾಗ ಸ್ವಲ್ಪ ಕಷ್ಟ ಆಗತ್ತೆ, ನಿಮಗೆ ತಟ್ಟಲಿಕ್ಕೂ ಕಷ್ಟ ಆಗತ್ತೆ, ಆ ಥರ ಗಟ್ಟಿ ಆಗೋಗತ್ತೆ. ಸಿಮ್ಮಲ್ಲಿಟ್ಟೇ ಕಂಪ್ಲೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ನಿಮಗೆ ಗೊತ್ತಾಗತ್ತೆ ತೆಂಗಿನಕಾಯಿದು ಹಸಿ ಸ್ಮೆಲ್ಲು ಹೋಗಿರುವಾಗ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಜೊತೆಗೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಈ ಥರ ಇನ್ನೂ ಒಂದು 5ರಿಂದ 10 ನಿಮಿಷ ಕಂಪ್ಲೀಟಾಗಿ ಇದನ್ನು ಕಲಿಸ್ಕೊಳ್ತಾ ಬರ್ತೀನಿ. ಅದು ಕಲರ್ ಚೇಂಜ್ ಆಗುತ್ತೆ ನಿಮಗೆ. ತೆಂಗಿನಕಾಯಿ ವೈಟ್ ವೈಟ್ ಆಗಿರೋದು ಕಂಪ್ಲೀಟಾಗಿ ನಾವು ಏನು ಹಾಕಿರ್ತೀವಿ ಆ ಬೆಲ್ಲದ ಜೊತೆಗೆ ಕಂಪ್ಲೀಟಾಗಿ ನಿಮಗೆ ಬೆಂದು ಒಂದು ಕಲರ್ ಚೇಂಜ್ ಆಗುತ್ತೆ, ಬೆಲ್ಲದ ಕಲರ್ಗೆ ಚೇಂಜ್ ಆಗೋಗುತ್ತೆ ತೆಂಗಿನಕಾಯಿ. ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಚೆನ್ನಾಗಿ ಇದನ್ನು ಒಂದು 10 ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನನಗೆ ಕಂಪ್ಲೀಟಾಗಿ ಇದು ಫ್ರೈ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದನ್ನು ಸ್ವಲ್ಪ ತಣಿಯಕ್ಕೆ ಬಿಡೋಣ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಅಂದರೆ ಒಂದು ಕೈಗೆ ಮುಟ್ಟೋಷ್ಟು ತಣ್ಣಗಾದರೆ ಸಾಕು, ನಮಗೆ ಜಾಸ್ತಿ ತಣ್ಣಗಾಗಬೇಕು ಅಂತ ಏನಿಲ್ಲ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ.
ಈಗ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ನಿಮಗೆ ಎಷ್ಟು ಸೈಜಲ್ಲಿ ಬೇಕು ಒಬ್ಬಟ್ಟು, ನಿಮಗೆ ಅಗಲ ಬೇಕು ಅಂದರೆ ದೊಡ್ಡದಾಗಿ ತೊಗೊಳ್ಳಿ, ಇಲ್ಲ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕ ಸೈಜಲ್ಲೇ ತೊಗೊಳ್ಳಿ. ನಾನು ಇಲ್ಲಿ ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ನನಗೆ ಇಲ್ಲಿ ಒಂದು ಕಂಪ್ಲೀಟ್ ತೆಂಗಿನಕಾಯಲ್ಲಿ 8 ಹೋಳಿಗೆ ಆಗುತ್ತೆ. ನೀವು ಈ ಥರ ಫಸ್ಟೇ ಉಂಡೆ ಮಾಡಿ ಸೈಡ್ಗೆ ಇಟ್ಕೊಳ್ಳೋದ್ರಿಂದ ಮತ್ತೆ ಮತ್ತೆ ಅದರೊಳಗಡೆ ಕೈ ಇಟ್ಟು ಕೈಯೆಲ್ಲ ತಟ್ಟುವಾಗ ಕೈಯೆಲ್ಲ ಅಂಟಂಟಾಗೋದಿಲ್ಲ. ಸೊ ಅದರಿಂದ ನೀವು ಈ ಥರ ಉಂಡೆಗಳನ್ನ ಫಸ್ಟೇ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಒಂದೇ ಸೈಜಲ್ಲಿ ಉಂಡೆಗಳನ್ನ ಮಾಡಿ ಸೈಡ್ಗೆ ಇಟ್ಕೋಬೇಕು. ನೋಡಿ, ಈಗ ನಾನು ಕಂಪ್ಲೀಟಾಗಿ 8 ಉಂಡೆ ಆಗಿದೆ ನನಗೆ, ಸೈಡಿಗೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಮಾಡ್ತಿದ್ದೀನಿ ನಾನು. ಈಗ ಅದನ್ನು ಒಬ್ಬಟ್ಟು ತಟ್ಕೊಳ್ಳೋಣ. ಈಸಿಯಾಗಿ ಒಬ್ಬಟ್ಟನ್ನ ಹೇಗೆ ತಟ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಈ ಒಬ್ಬಟ್ಟು ಶೀಟ್ ಬಗ್ಗೆ ಕಂಪ್ಲೀಟಾಗಿ ಹೇಳಿದ್ದೀನಿ. ಒಬ್ಬಟ್ಟು ಅಂಟ್ಕೊಳ್ದಿರ ಇರೋ ಥರ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನು ಸಹ ನೀವು ನೋಡ್ಬೋದು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಥರ ಒಬ್ಬಟ್ಟು ಶೀಟ್ ಬರುತ್ತೆ. ಅಂದರೆ ನಿಮಗೆಲ್ಲ ಹೋಟೆಲ್ಸಲ್ಲಿ ಸಿಕ್ತಿತ್ತು ಫಸ್ಟು, ಈಗ ನಿಮಗೆ ಶಾಪ್ಗಳಲ್ಲೂ ಸಿಗುತ್ತೆ ಒಬ್ಬಟ್ಟು ಕವರ್ ಅಂತ. ಈ ಒಬ್ಬಟ್ಟು ಕವರ್ನ ನಾನು ಕಂಪ್ಲೀಟಾಗಿ ತೊಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ತೊಗೊಂಡಿದ್ದೀನಿ. ನನಗೆ ಇಲ್ಲಿ ಹೂರಣ 8 ಆಗಿರೋದ್ರಿಂದ ನಾನು 8 ಭಾಗ ಮಾತ್ರ ಮಾಡ್ಕೋತೀನಿ ಮೈದಾದಲ್ಲಿ. ನಾನು ಬೆಳಗ್ಗೆ ಫುಲ್ ಕಂಪ್ಲೀಟಾಗಿ ಕಲಿಸ್ಕೊಂಡಿದ್ದು ಬೆಳಗ್ಗೆ ಕಾಯಿ ಹೋಳಿಗೆ ಮಾಡಿಕೊಂಡು ಈವ್ನಿಂಗು ತೆಂಗಿನಕಾಯಿ ಹೋಳಿಗೆ ಮಾಡಿಕೊಂಡೆ. ಮನೇಲಿ ಕೆಲವರು ಕಾಯಿ ಹೋಳಿಗೆ ತಿನ್ನಲ್ಲ, ಕೆಲವರು ಒಬ್ಬಟ್ಟು ಹೋಳಿಗೆ ತಿನ್ನಲ್ಲ ಅಂದಾಗ ನೀವು ಈ ಥರ ಆಪ್ಷನ್ ಇಟ್ಕೊಂಡು ಸಹ ಮಾಡ್ಕೋಬೋದು. ನಾನು ಬೆಳಗ್ಗೆ ಬೇಳೆ ಹೋಳಿಗೆ ಮಾಡಿಕೊಂಡು ಸಾಯಂಕಾಲ ಕಾಯಿ ಹೋಳಿಗೆ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನು ಎರಡಕ್ಕೂ ಒಟ್ಟಿಗೆ ಕಲಿಸ್ಕೊಂಡೆ. ಈಗ 8 ಭಾಗ ಮಾಡಿ ಸೈಡ್ಗೆ ಇಟ್ಕೊಂಡು ಅದರಲ್ಲಿ ಒಂದು ಭಾಗನ ತೆಗೆದು ಹೀಗೆ ಲೈಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಸೈಡಲ್ಲಿ ಮಾತ್ರ ಸ್ಪ್ರೆಡ್ ಮಾಡಿ ಹೂರಣನ ಮಿಡಲಲ್ಲಿಟ್ಟು ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ಥರ ಕಂಪ್ಲೀಟಾಗಿ ಈ ಥರ ಕವರ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಚಪ್ಪಟೆ ಆಗಿ ಮಾಡಿಕೊಂಡು ಈಗ ನಮಗೆ ಎಡ್ಜಸ್ಸಲ್ಲೆಲ್ಲ ಮೈದಾ ಬಂದಿರತ್ತೆ. ಆ ಮೈದಾನ ಮತ್ತೆ ಮೇಲ್ಗಡೆಗೆ ಕಂಪ್ಲೀಟಾಗಿ ಈ ಥರ ಕವರ್ ಮಾಡ್ಕೋಬೇಕು. ನೀವು ಈ ಥರ ಮಾಡ್ಕೊಳ್ಳಿಲ್ಲ ಅಂದರೆ ನಿಮಗೆ ಎಡ್ಜಸ್ಸಲ್ಲೆಲ್ಲ ಮೈದಾ ಮೈದಾ ಆಗೋಗುತ್ತೆ, ಮಿಡಲಲ್ಲಿ ಮಾತ್ರ ಹೂರಣ ಸಿಗತ್ತೆ. ಈಗ ಸ್ವಲ್ಪ ಕೈಯಲ್ಲಿ ಈ ಥರ ತಟ್ಕೊಂಡು ಮತ್ತೆ ಈ ಥರ ಒಂದು ಒಬ್ಬಟ್ಟು ಶೀಟ್ನ ತೊಗೊಂಡು ಅದಕ್ಕೆ ಕೈಯಲ್ಲಿರೋ ಎಣ್ಣೆ ಹಚ್ಕೊಂಡ್ರೇ ಸಾಕು, ಬೇರೆ ಎಣ್ಣೆ ಮತ್ತೆ ಹಚ್ಕೋಬೇಕು ಅಂತ ಏನಿಲ್ಲ. ಹೀಗೆ ಕಂಪ್ಲೀಟಾಗಿ ಮತ್ತೆ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ನೋಡಿ, ಈಗ ತೋರಿಸ್ತೀನಿ ನೋಡಿ. ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ನೀವು ಮಿಡಲಿಂದ ಸ್ಪ್ರೆಡ್ ಮಾಡ್ಕೋಬೇಕು. ಕಾಯಿ ಹೋಳಿಗೆ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಥರ ತಟ್ಕೊಳ್ಳುವಾಗ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಥರ ತಟ್ಕೊಂಡ್ರೆ ಸಾಕು. ಜಾಸ್ತಿ ಪ್ರೆಷರ್ ಕೊಡಬಾರ್ದು, ಸ್ವಲ್ಪನೇ ಪ್ರೆಷರ್ ಕೊಟ್ಟು ಈ ಥರ ರೌಂಡಾಗಿ ತಟ್ಕೊಂಡ್ರೆ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳದಾಗಿ, ಅಷ್ಟು ರೌಂಡಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಮಂದಕ್ಕೆ ಮಾಡ್ಕೋತಿಲ್ಲ. ನೀವು ಬೇಕು ಅಂದರೆ ಸ್ವಲ್ಪ ಮಂದಕ್ಕೂ ಮಾಡ್ಕೋಬೋದು, ಇಲ್ಲಾಂದರೆ ಇದೇ ಥರ ತೆಳ್ಳಗೂ ಸಹ ಮಾಡ್ಕೋಬೋದು. ನೋಡಿ, ಜಸ್ಟ್ ಈ ಥರ ಸ್ಪ್ರೆಡ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟಾಗಿ ಹೋಗುತ್ತೆ. ನೋಡಿ, ಇವಾಗ ನನಗೆ ಕವರ್ಗೆ ಆಗಲಿ ಒಂದು ಚೂರು ಸಹ ಅಂಟಿಲ್ಲ. ಎಷ್ಟು ತೆಳ್ಳ ಮಾಡ್ಕೊಂಡಿದ್ದೀನಿ ನೋಡಿ, ವಿಡಿಯೋದಲ್ಲಿ ಕಾಣಿಸ್ತಿದೆ. ಈ ಕಡೆ ಇನ್ನೊಂದು ಕಡೆ ನಾನು ತವಾನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೆ. ತವಾ ನಮಗೆ ಸಿಮ್ಮಲ್ಲೇ ಇರಬೇಕು, ಸ್ವಲ್ಪ ಮೀಡಿಯಮ್ ಆಗಿ ಬಿಸಿ ಆದರೆ ಸಾಕು, ಜಾಸ್ತಿ ಬಿಸಿ ಆಗಬಾರ್ದು. ಜಾಸ್ತಿ ಬಿಸಿ ಆಗೋದ್ರೆ ಏನಾಗುತ್ತೆ, ನಿಮಗೆ ಹೋಳಿಗೆ ಸೀದೋಗತ್ತೆ. ಸುಮಾರಾಗಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು ನಾನು ಏನು ತಟ್ಟಿಟ್ಕೊಂಡಿದ್ದೆ ಆ ಹೋಳಿಗೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಬಟರ್ ಪೇಪರ್ ಮೇಲೂ ತಟ್ಕೋಬೋದು. ಬಟರ್ ಪೇಪರ್ ಮೇಲೆ ತಟ್ಕೊಂಡಾಗ ನೀವು ಹೋಳಿಗೆನ ಡೈರೆಕ್ಟು ಹೆಂಚು ಮೇಲೆ ಹಾಕಿ ಬಟರ್ ಪೇಪರ್ನ ರಿಮೂವ್ ಮಾಡ್ಬೋದು. ನಾನಿಲ್ಲಿ ಬಟರ್ ಪೇಪರ್ ಯೂಸ್ ಮಾಡಿಲ್ಲ. ಎಲ್ಲ ಸಿಮ್ಮಲ್ಲೇ ಇಟ್ಟು ಮೇಲೇನೂ ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಈಗ ಮತ್ತೆ ತಿರುಗಿಸಿ ಸಹ ಬೇಯಿಸ್ಕೊಳ್ತೀನಿ. ನೋಡಿ ತೋರಿಸ್ತಿದ್ದೀನಿ, ನಾನು ಜಸ್ಟ್ ಅಲ್ಲೇನು ಇದೇ ಮಾಡ್ತಿಲ್ಲ, ಜಸ್ಟ್ ಹೀಗೆ ಸೈಡ್ಸಲ್ಲಿ ತೆಗೆದಿಟ್ಟಿದ್ದೀನಿ, ತೆಗಿತಿದ್ದೀನಿ. ಹಾಗೆ ಕಂಪ್ಲೀಟಾಗಿ ಹೋಳಿಗೆ ನೀಟಾಗಿ ಬಂದ್ಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಒಂಚೂರು ಅಂಟ್ಕೊಳ್ಳೋದಿಲ್ಲ, ತವಾಗ ಅಂಟ್ಕೊಳ್ಳೋದಿಲ್ಲ, ಸೌಟಿಗೂ ಅಂಟ್ಕೊಳ್ಳೋದಿಲ್ಲ, ನಿಮಗೆ ಮುರಿದೋಗೋ ಚಾನ್ಸಸ್ ಎಲ್ಲೂ ಬರೋದೇ ಇಲ್ಲ. ನೀವು ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ, ಮನೇಲೇ ಮಾಡ್ಕೊಳ್ಳಿ. ಹೊರಗಡೆ ತರೋದಕ್ಕಿಂತ ಮನೇಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರತ್ತೆ. ಪ್ಲಸ್ ಮಕ್ಕಳಿಗೆ ಮನೇಲೇ ಮಾಡಿಕೊಟ್ವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಖುಷಿ ಕೊಡತ್ತೆ. ಒಂದು ಸಲ ಮನೇಲಿ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಮನೇಲಿ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for the all subscribers and thank you so much for watching this video.